ಪೂರ ಮಲ್ದ ಮಲ್ದಿನ ಇತ್ತೆ ಮುರ್ಕುದು ಪೂರ ನಾಶ ಆತಂಡ್. ಐಕ್ ಏರ್ ಜವಾಬ್ದಾರಿ? ಆ ಪಂಡ ಪಂಡ ಎಂಕುಲು ಉಂದೆನೆ ನಂಬುದು ಉಪ್ಪುನು. ಬೇ ಬೇತೆ ಎಂಕಲೆ ಕಸುಬು ದಾಲ ಇಜ್ಜಿ, ಸಾಗೋಲ್ದನೆ ಉಪ್ಪುನು. ಇತ್ತೆ ಬೊಲ್ಲ ಉಂತು ತೋಜುಂಡೆ ನಿಕಲೆಗ್? ಆ ನೆಕ್ಕ್ ದಾದ ಪರಿಹಾರ?
ಎಂಕಲ್ನ ಸಾಧಾರಣವಾದ ಒಂಜಿ ರಡ್ಡ್ ಎಕರೆ ಅಂಚನೆ ಮುಲ್ಪ ಒಂಜಿ ಈ ಪ್ರದೇಶಡ್ ಸಾಧಾರಣ ಒಂಜಿ ಪದಿನೆನ್ಮ ಇರುವ ಎಕರೆ ಜಾಗ ಮುಟ್ಟ ಇತ್ತೆ ಸಂಪೂರ್ಣವಾದ ಮುಳುಗಡೆ ಆತುಂಡು. ಆಯ್ನೆಡ್ದಾರ ನೆತ್ತ ಬಗ್ಗೆ ಮೇಲಾಧಿಕಾರಿನಕುಲು ನೆತ್ತ ಬಗ್ಗೆ ಕ್ರಮ ಗೆತೊನೊಡು ಪಂದ್ ಎಂಕುಲು ಕಳಕಳಿಡ್ ವಿನಂತಿ ಮಲ್
ಸವಲತ್ತುಲ ತಿಕ್ಕುಜಿ ಕೃಷಿತಕಲೆಗ್.
ಅಲ್ಲ
ಆ ಗೌರ್ಮೆಂಟ್ ನೆತ್ತ ಬಗ್ಗೆ ಗೆತೊನೊಡತ್ತ.
ಕಂಪ್ಲೀಟ್ ಕೃಷಿ ಭೂಮಿ ಪೂರ ನಾಶ ಆತುಂಡು.
ಆ ಆ
ಎಂಕುಲು ನಡ್ದು ಒಂಜಿ ಎಡ್ಮ ದಿನ ಪತ್ತು ದಿನ ಆಂಡ್.
ಆತೆ.
ಇತ್ತೆ ನೀರು ಉಂತುದುಂಡು. ನೀರು ಉಂತುದು ನನತ್ತೆ ಏತ್ ದಿನ ಜಪ್ಪುನಗ ಆಪುಂಡು ಅಂದ್ ಬಂದು ಗೊತ್ತಾಪುಜಿ.
ಹಾಂ
ನೆತ್ತ ಬಗ್ಗೆ ಸೂಕ್ತ ಕಾರ್ಯ ಒಂದು ದೆತೊನೊಡು ಮೊಕುಲು. ಬೇರೆ ಪಂಚಾಯತ್ ಬರ್ತದೆ ನೆತ್ತ ಬಗ್ಗೆ ಪರಿಶೀಲನೆ ಮಲ್ತುದು ಐತ ಬಗ್ಗೆ.
ಹಾಂ ಹಾಂ.
ವೆಹಿಕಲ್.
ಗೌರವಾನ್ವಿತ ಶಾಸಕರಾದಂಥ ಉಮಾನಾಥ್ ಕೋಟ್ಯಾನ್ ಅವರಿಗೂ, ಅದೇ ರೀತಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿ ಹಾಗೂ ನಮ್ಮ ಜಿಲ್ಲಾ ಪಂಚಾಯತಿನ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರಿಗೂ ಮನವಿ ಸಲ್ಲಿಸಲಿದ್ದು, ಇದಕ್ಕೆ ಸೂಕ್ತವಾಗಿ ಅವರು ಸ್ಪಂದನೆಯನ್ನು ನೀಡಲಿದ್ದಾರೆ ಅಂತ ಎಂಬ ಭಾವನೆಯನ್ನು ಇಟ್ಟುಕೊಂಡು ಖಂಡಿತವಾಗಿ ಮುಂದಿನ ವರ್ಷ ಇದಕ್ಕೆ ಒಂದು ತಾತ್ಕಾಲಿಕವಾಗಿ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳಿ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ. ಪಂಜ ಪರಿಸರದಲ್ಲಿ ಮಾನ್ಯ ಅಧ್ಯಕ್ಷರೊಂದಿಗೆ ಹಾಗೂ ಈ ಪರಿಸರದ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಸುರೇಶ್ ಪಂಜ ಮತ್ತು ಕೇಶವರೊಂದಿಗೆ ಈ ಒಂದು ಪ್ರದೇಶಕ್ಕೆ ಭೇಟಿಯನ್ನು ನೀಡಿದ್ದೇವೆ. ಈ ಒಂದು ಪಂಜ ಗ್ರಾಮದಲ್ಲಿ ಪ್ರತಿ ವರ್ಷವೂ ಕೂಡ ಈ ನೆರೆಯ ಒಂದು ಹಾವಳಿ ಖಂಡಿತವಾಗಿ ಇದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ನದಿಯಲ್ಲಿ ಹೂಳು ತುಂಬಿರೋದು. ಅದೇ ರೀತಿ ಈ ಸರ್ಕಾರಕ್ಕೆ ನಾವು ಹಲವು ಬಾರಿ ನಾವು ನೀರ ಸಣ್ಣ ನೀರಾವರಿ ಮೂಲ ನಿಗ ಇಲಾಖೆಯ ಮೂಲಕ ಅಲ್ಲಿ ಒಂದು ತಡೆಗೋಡೆ ನಿರ್ಮಾಣ ಮಾಡಬೇಕಂತ ಹೇಳಿ ಹಲವು ಬಾರಿ ಮನವಿಯನ್ನು ಮಾಡಿದ್ದೇವೆ. ಆದರೆ ಹಿಂದಿನ ವರ್ಷ ಶಾಸಕರು ತಡೆಗೋಡೆಗೆ ಅಲ್ಪ ಸ್ವಲ್ಪ ಹಣವನ್ನು ಕಾದಿರಿಸಿದ್ದು, ಅದು ಕಾಮಗಾರಿ ಪೂರ್ಣ ಪೂರ್ಣಗೊಂಡಿದೆ. ಇನ್ನೂ ಕೂಡ ಈಗಾಗಲೇ ಸದಸ್ಯರು ತಿಳಿಸಿದ ಹಾಗೆ ಸಾವಿರದ ಇನ್ನೂರು ಮೀಟರ್.
ಕೆಮ್ರಾಲ್ ಗ್ರಾಮದ ಪಂಜ ಪರಿಸರದಲ್ಲಿ ನಾವು ಇದ್ದೀವಿ. ಯಾಕಂತೇಳಿದರೆ ವರ್ಷಂ ಪ್ರತಿ ಇಲ್ಲಿ ನೆರೆ ಬರುವಂಥದ್ದು ಇದ್ದದ್ದು. ಯಾಕಂದರೆ ಇಲ್ಲಿ ತುಂಬ ಕೃಷಿಕರು ಇರುವುದೇ ಪಂಜ ಗ್ರಾಮ. ಯಾವಾಗಲೂ ನೆರೆ ಬರುವಂಥ ಸಂದರ್ಭದಲ್ಲಿ ಇಲ್ಲಿ ಅಂದರೆ ತೋಡಿದ್ದು ಹೂಳೆಲ್ಲ ಎತ್ತಿದರೆ ನಮಗೆ ಈ ಕೃಷಿ ಭೂಮಿಯವರಿಗೆ ಒಳ್ಳೆಯ ಒಂದು ಉಪಯೋಗ ಆಗ್ಬೋದಂತ ನಮ್ಮ ಅನಿಸಿಕೆ. ಯಾಕಂದರೆ ಇಲ್ಲಿ ಹೂಳು ತುಂಬ ತುಂಬಿದ ಕಾರಣ ಇಲ್ಲಿ ವರ್ಷಂಪ್ರತಿ ಇದೇ ಹೋದ ಸಲ ಡಿ ಸಿ ಅವರು ಕೂಡ ಬಂದಿದ್ದರು, ಇಲ್ಲಿ ಶಾಸಕರು ಬಂದಿದ್ದರು, ಮತ್ತು ಎಲ್ಲ ಅಧಿಕಾರಿಗಳು ಇಲ್ಲಿ ಬಂದಿದ್ದರು. ಅಂದರೆ ಈ ಸಲ ಈಗ ಬರುವಷ್ಟು ಬರುವುದಷ್ಟೇ ನೆರೆ, ಇನ್ನು ಉಳ್ಯ ಅಲ್ಲಿ ಕೂಡ ಇಂಥದ್ದೇ ನೆರೆ ಇದೆ. ಇದಕ್ಕೆ ನಾವು ಪಂಚಾಯತಿಯಿಂದ ಸರ್ಕಾರಕ್ಕೆ ಕೂಡ ಮನವಿ ಮಾಡ್ತೇವೆ. ಯಾಕಂದರೆ ಇದು ಇನ್ನು ಮುಂದಕ್ಕೆ ಕೃಷಿಕರಿಗೆ ಏನು ತೊಂದರೆ ಆಗದಾಗೆ ಒಂದು ಯಾವುದಾದ್ರು ಒಂದು ಸೊಲ್ಯೂಷನ್ ಆಗಬೇಕಂತ ಹೇಳಿ ನಾವು ಸರ್ಕಾರ ಕೂಡ ಒಂದು ಮನವಿ ಮಾಡ್ತೀವಿ, ಜಿಲ್ಲಾಧಿಕಾರಿ ಕೂಡ ಒಂದು ಮನವಿ ಮಾಡ್ತೀವಿ, ಮತ್ತು ಜಿಲ್ಲಾ ಪಂಚಾಯತಿಗೂ ಒಂದು ಮನವಿಯನ್ನು ಕಳಿಸ್ತೇವೆ.
ಪರಿಸರದಲ್ಲಿ ನಾವು ಇವತ್ತಿದ್ದೇವೆ. ಪ್ರತಿ ವರ್ಷವೂ ಈ ಗ್ರಾಮದಲ್ಲಿ ನೆರೆ ಬರ್ತಾ ಇದೆ. ಆದರೆ ಇದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನು ಯಾವುದೇ ಸರ್ಕಾರ ಆಗಲಿ ಯಾವುದೇ ಇದಾಗಲಿ ಕಂಡುಕೊಳ್ಳಿಲ್ಲ. ನಾವು ಎಷ್ಟೇ ಬಾರಿ ಮನವಿ ಮಾಡಿದರೂ ಕೂಡ ಈ ಭಾಗದ ತಡೆಗೋಡೆ ಏನಿದೆ, ಪಂಜದಿಂದ ಮೊಗಪಾಡಿಯವರೆಗೆ ತಡೆಗೋಡೆಯನ್ನು ಮಾಡಬೇಕು ಅಂತ ಮನವಿ ಕೊಟ್ಟು ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪದ ತಡೆಗೋಡೆ ನಿರ್ಮಾಣವಾಗಿದೆ, ಇನ್ನೂ ಕೂಡ ಬಾಕಿ ಉಳಿದಿದೆ. ಪಂಜ ಉಲ್ಯ ಪರಿಸರದಲ್ಲಿ ತುಂಬ ಒಂದು ಸಾವಿರದ ಇನ್ನೂರು ಮೀಟರ್ವರೆಗೆ ತಡೆಗೋಡೆ ಬಾಕಿಯಾಗಿದೆ. ಇದರ ಪರಿಣಾಮವಾಗಿ ಇವತ್ತು ಈ ಪರಿಸರದಲ್ಲಿ ನೆರೆ ಜಾಸ್ತಿ ಬರಲಿಕ್ಕೆ ಸಾಧ್ಯವಾಗಿದೆ. ಯಾಕಂದರೆ ಆ ನದಿಯಲ್ಲಿ ಹೂಳು ತುಂಬಿದ್ದ ಕಾರಣ ಕಾರಣದಿಂದಾಗಿ ಈ ಪರಿಸರದಲ್ಲಿ ನಾಟಿ ಈ ಒಂದು ಮೂರು ತಿಂಗಳ ಸೀಸನಲ್ಲಿ ಯಾವುದೇ ಭತ್ತದ ಬೆಳೆ ಮಾಡಿದರೆ ಅದು ನಾಶವಾಗ್ತಾ ಇದೆ. ಅದಕ್ಕೆ ಸೂಕ್ತವಾಗಿ ಆಗಿರ್ತಕ್ಕಂಥ ಪರಿಹಾರವನ್ನು ನಮ್ಮ ಸರ್ಕಾರವು ನಮ್ಮ ಪ ಕೆಮ್ರಾಲ್ ಗ್ರಾಮ ಪಂಚಾಯತಿನ ಪರವಾಗಿ ನಾವು ಸಂಬಂಧಪಟ್ಟ ಇಲಾಖೆಗೆ.